ಬಿಳಿ ಬಿಳಿ ಬದನೆ ಎತ್ತೆತ್ತು ಅದು ಕಾಣೋದಿಲ್ಲ, ಕರೆಕ್ಟ್ ಕಾಣಬೇಕಲ್ಲ.
ಹಾ.
ಇದು ಯಾವ ವೆರೈಟಿ ಇದು? ನೀವು ನೀವೇ ತಂದದ್ದು ಇದು? ಮತ್ತೆ ಒಂದು ಸಾಲಿಡ್ ಆಗಿರುವಂತ ಒಂದು ಸಿಸ್ಟಮ್ಸ್ ಸಾವಯವದಲ್ಲಿ ಆಗುವುದಿಲ್ಲ ಅಂತ ಯಾರು ಹೇಳ್ತಾರೆ? ಸೊ ನೋಡಿ, ಬುಡದಿಂದ ಸುಮಾರು ಎರಡು ಅಡಿಗೆ ಪಪ್ಪಾಯಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ.
ಸ್ವಲ್ಪ ಗಿಡಗಳನ್ನು ಬೀಜಕ್ಕೆ ಬಿಟ್ಟಿರ್ತಾರೆ, ಸ್ವಲ್ಪ ಗಿಡಗಳನ್ನು ನಮ್ಮ ರಕ್ತ ನಾವು ಊಟಕ್ಕೂ ಬಿಟ್ಟಿರ್ತಾರೆ.
ಹಾ, ವಿದ್ಯಾರ್ಥಿಗಳು ಒಂದು ವಿವರಣೆಯನ್ನು ಕೊಟ್ಟರು. ಕೆಲವು ಸಲ ಅನ್ಸತ್ತೆ ನಮಗೆ, ಏನಿರು ಮಕ್ಕಳು ಹೇಳಿದನ್ನು ಹೇಳ್ತಿದಾರಲ್ಲ ಅಂತೇಳಿ. ಅವ್ರು ಅಷ್ಟಾದ್ರೂ ಹೇಳ್ತಿದಾರಲ್ಲ, ನಾವು ಅಷ್ಟೇ ಅಷ್ಟು ಕ್ಲಾಸ್ಗೆ ಹೋಗ್ತಿರುವಾಗ ನಮಗೆ ಮಾತಾಡ್ಲಿಕ್ಕೆ ಭಯ ಆಗ್ತಿತ್ತು, ನಾವು ಓಡ್ತಿದ್ವಿ ಎಲ್ಲೆಲ್ಲೋ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಬಾರಿ ಒಂದು ಅದ್ಭುತವಾಗಿರುವಂತಹ ಒಂದು ರತ್ನಮಾನಸದ ಕೈತೋಟದ ಬಗ್ಗೆ ಪಾರ್ಟ್ ಒನ್ ಅಲ್ಲಿ ತೋರಿಸಿದೆ. ಈಗ ಪಾರ್ಟ್ ಟೂಗೆ ನಿಮ್ಗೆಲ್ಲರೂ ಕೂಡ ಸ್ವಾಗತ. ಇನ್ನೊಂದು ಹಂತಕ್ಕೆ ನಾವು ಬಂದಿದ್ದೇವೆ. ಬೇರೆ ಬ್ಲಾಕ್ನ ಬೇರೆ ಬೇರೆ ತರಕಾರಿಗಳನ್ನು ನಿಮ್ಗೆ ತೋರಿಸ್ತೇನೆ. ಇವತ್ತು ನನಗಿಂತ ಹೆಚ್ಚಾಗಿ ವಿದ್ಯಾರ್ಥಿಗಳು ಇದರ ವಿವರಣೆಯನ್ನು ಕೊಡ್ತಾರೆ. ಇದು ಏನ್ ಕತೆ, ಏನ್ ಸಂಗತಿಗಳು, ಹೇಗೆ ಬೆಳೀತಾರೆ ಮತ್ತು ಯಾವ್ದ್ಯಾವ್ದನ್ನು ಬೆಳೆದಿದ್ದಾರೆ ಅನ್ನುವಂಥದ್ದು. ಇಷ್ಟು ವೆರೈಟಿಯ ತರಕಾರಿಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ತೋಟದಲ್ಲಿ ಇಷ್ಟು ಕ್ವಾಂಟಿಟಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಸಣ್ಣ ಜಾಗದಲ್ಲಿ ನಾವೆಲ್ಲ ಬೆಳಿತೇವೆ, ಆದ್ರೆ ದೊಡ್ಡ ದೊಡ್ಡ ಗದ್ದೆಗಳಲ್ಲಿ ಇಷ್ಟು ವೆರೈಟಿಯನ್ನು ಇಲ್ಲಿ ಬೆಳೆದಿದ್ದಾರೆ. ಮತ್ತೆ ಇದೆಲ್ಲ ಟೆಕ್ನಿಕ್ಗಳನ್ನು ವಿದ್ಯಾರ್ಥಿಗಳು ಉಪಯೋಗಿಸ್ತಾರೆ. ಬನ್ನಿ, ಈ ತೋಟದ ಸಂಪೂರ್ಣ ಮಾಹಿತಿಯನ್ನು ನಾವು ಪಡೆಯುವ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹಿತೇಶ್. ನಾನು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಿಂದ ಬಂದಿದ್ದೀನಿ. ಈಗ ನಾನು ಈ ರತ್ನಮಾನಸ ನಿಲಯದಲ್ಲಿ ಟೆಂತ್ ಓದ್ತಾ ಇದ್ದೀನಿ. ನಾವೀಗ ನೋಡ್ತೇ ನಾವೀಗ ಬೆಂಡೆ ತೋಟವನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಸುಮಾರು ಮುನ್ನೂರಿಂದ ನಾನ್ನೂರು ಗಿಡಗಳನ್ನ ಬೆಳೆದಿದ್ದೀವಿ ನಾವೇ. ನಾ ಇಲ್ಲಿ ಯಾವುದೇ ನಾವು ಯಂತ್ರಗಳನ್ನ ಬಳಸೋದಿಲ್ಲ, ನಾವೇ ಕೈಯಲ್ಲೇ ಕೃಷಿ ಮಾಡ್ತೀವಿ. ಆವಾಗಲೇ ನೋಡಿದ ಹಾಗೆ ನಾವು ಅರಿವೆ ನೋಡಿದ್ವಿ.
ಹಾ
ಅರಿವೆಗೆ ಜಾಸ್ತಿ ಗೊಬ್ಬರ ಗೊಬ್ಬರ ಹಾಕಿದಂತೆ ಅದು ದೊಡ್ಡ ದೊಡ್ಡದಾಗಿ ಬೆಳೆಯುತ್ತೆ.
ಹಾ ಹಾ
ನೀವು ನೋಡ್ಬೋದು ಅದೆಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ.
ಓ
ನಾವ್ ಎಷ್ಟು ಗೊಬ್ಬರ ಕೊಡ್ತೀವೋ ಅಷ್ಟು ಅದು ದೊಡ್ಡದಾಗಿ ಬೆಳೆಯುತ್ತೆ.
ಅಲ್ಲ, ಇದು ಬೀಜಕ್ಕೆ ಬಿಟ್ಟಿರೋದಾ?
ಅದನ್ನ ಬೀಜ ಈಗ ಬೀಜಕ್ಕೋಸ್ಕರ ಬಿಟ್ಟಿರೋ ಗಿಡಗಳು.
ನೋಡಿ ಸ್ನೇಹಿತರೆ, ಇದನ್ನು ನೋಡಿ, ತುಂಬಾ ದೊಡ್ಡದಾಗಿ ಇದು ಬೆಳೆದಿದೆ. ಮತ್ತೆ ಇದನ್ನು ನೀವು ಕಾಣ್ಬೋದು. ಅಂದ್ರೆ ತುಂಬಾ ಜನ ಹರಿವೆ ಅಂದ್ರೆ ತುಂಬಾ ಸಣ್ಣದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇನ್ಯಾವ್ದು ಇದೆ?
ಇದು ಹಾಗಲಕಾಯಿ ಗಿಡಗಳು.
ಹಾ
ಇದನ್ನ ಸುಮಾರು ನಾವೀಗ ಹಾಕಿ ಮೂವತ್ತು ದಿನಗಳಾಯ್ತು.
ಹಾ
ಈಗ ಜಸ್ಟ್ ಚಿಗುರು ಹೊಡಿತಿದೆ ಈಗ.
ಹಾ
ಇದು ನೋಡಿ, ಇದು ಹೀರೆ ಗಿಡ.
ಹಾ
ಇದು ನಾವು ಒಂದ್ ಮೂವತ್ತು ದಿನ ಆಯ್ತು ಹಾಕಿ.
ಹಾ
ಇದು ಈಗ ಜಸ್ಟ್ ಚಿಗುರು ಹೊಡಿತಾ ಇದೆ.
ಅಲ್ಲ,
ಇನ್ ಸ್ವಲ್ಪ ದಿನದಲ್ಲಿ ಕಾಯನ್ನು ಕೊಡುತ್ತೆ ನಮಗೆ.
ಒಳ್ಳೆ ವೆರೈಟಿ ಇದು.
ಹಾ, ಒಳ್ಳೆ ವೆರೈಟಿ. ಜಾಗವನ್ನು ಸುಮ್ ಸುಮ್ನೆ ವೇಸ್ಟ್ ಮಾಡಲ್ಲ.
ಹಾ
ಉಳಿದಿದ್ದ ಜಾಗಗಳಲ್ಲೆಲ್ಲ ಪಪ್ಪಾಯ ಗಿಡ ಇರ್ಬೋದು, ಹಲವಾರು ತರದ ಹೂವಿನ ಗಿಡಗಳು, ಸುಮಾರು ತರದ ಗಿಡಗಳನ್ನ ಹಾಕ್ತಿವಿ.
ಹಾ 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 ಪಪ್ಪಾಯಿ ನಿಮಗೆ ಸಾಂಬಾರೀಗ?
ಇದು ಪಪ್ಪಾಯ ಸಾಂಬಾರಿಗೂ ಮತ್ತೆ ಆ, ವಿವಿಧ ಜ್ಯೂಸ್ ಮಾಡ್ಬೋದು, ಜ್ಯೂಸ್ನೆಲ್ಲ ಮಾಡಿಸ್ತಾರೆ ನಮ್ಮ ಹಾಸ್ಟೆಲಲ್ಲಿ.
ಹಾ ಹಾ, ನಿಮಗೆ ಬೇಕಾದಷ್ಟು ಸಿಗತ್ತಾ?
ಹಾ, ಬೇಕಾದಷ್ಟು ಎಲ್ಲರಿಗೂ ಸಿಗುತ್ತೆ.
ಆ ಪಪ್ಪಾಯಲ್ಲಿ ಯಾವ್ಯಾವ ವೆರೈಟಿಗಳೆಲ್ಲಿದೆ?
ಪಪ್ಪಾಯದಲ್ಲಿ ಒಂಥರ ವೆರೈಟಿ ಹಾಕಿಲ್ಲ, ಇಲ್ಲಿ ಹಲವಾರು ತರದ ವೆರೈಟಿಗಳನ್ನ ಹಾಕಿದ್ದಾರೆ ಇಲ್ಲಿ.
ಓಹೋ ಹೋ ಹೋ ತುಂಬಾ ಸಣ್ಣದ್ರಲ್ಲೇ ಆಗ್ತದಲ್ಲ?
ಇದು ಅಲಸಂಡೆ ಗಿಡ.
ಹಾ
ಇದನ್ನು ನಾವು ಒಂದು ಸುಮಾರು ಮೂವತ್ ನಲ್ವತ್ತು ದಿನ ಆಯ್ತು ಹಾಕಿ.
ಹಾ ಹಾ
ಇದು ಜಸ್ಟ್ ಚಿಗುರು ಹೊಡಿತಾ ಇದೆ. ಇದು ಚೆನ್ನಾಗಿ ಇದು ಚೆನ್ನಾಗಿ ಬೆಳೆಯುತ್ತೆ.
ಇದಕ್ಕೆಲ್ಲ ರೋಗಗಳೆಲ್ಲ ಬಂದಾಗ ಹೇಗೆ ನೀವು ಮೇಂಟೈನ್ ಮಾಡ್ತೀರಿ?
ರೋಗಗಳು ಯಾವ ಗಿಡಗಳು ರೋಗ ಬಂದಿರುತ್ತೋ ಅದ್ ಮಾತ್ರ ಕಿತ್ತು ಉಳ್ದಿದ್ನ ಉಳ್ದಿದ್ದಕ್ಕೆ ಗೊಬ್ಬರ ಹಾಕಲ್ಲ, ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಬಳಸ್ತೀವಿ.
ಹಾ ಹಾ ಅದಕ್ಕೆ ಯಾವುದೇ ಸ್ಪ್ರೇಗಳನ್ನೆಲ್ಲ ಮಾಡೋದಿಲ್ಲ?
ಸ್ಪ್ರೇಗಳನ್ನೆಲ್ಲ ಇಲ್ಲಿ ನಾವು ಬಳಸೋದು, ನಾವೇನು ಸಾವಯವ ಗೊಬ್ಬರಗಳು ಮಾತ್ರ ಬಳಸ್ತೀವಿ,
ಹಾ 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 ಸಾವಯವ ಸ್ಪ್ರೇ ಏನಾದರೂ ಮಾಡ್ತೀರಾ?
ಏನು ಮಾಡಲ್ಲ ಆ ತರದ್ದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿತ್ ಎಪ್ಪಿ. ನಾನು ಬೆಳಗಾವಿ ಡಿಸ್ಟಿಕ್ ಇಂದ ಬಂದಿದ್ದೇನೆ.
ಹಾ
ಇಲ್ಲಿ ರತ್ನಮಾನಸ ಅಂತ ನಾನು ಈಗ ಒಂದು ವರ್ಷ ಆಯ್ತು ನಾ ಕಲ್ತು.
ಹಾ
ಇಲ್ಲಿ ಒಂದು ವರ್ಷದಲ್ಲಿ ನಾವು ಈಗ ಹಲವಾರು ಗಿಡಗಳನ್ನು ನೋಡಿದ್ದೇವೆ.
ಹಾ
ಅದರಲ್ಲಿ ಈಗ ನಾವು ಲಾಸ್ಟ್ ನಂಬರ್ ಫೈವ್ ಅಲ್ಲಿ ನಾವೀಗ ಬದನೆಯನ್ನು ನೋಡ್ತಿದ್ದೇವೆ.
ಓ
ಈ ಬದನೆಯಲ್ಲಿ ನಾವು ತುಂಬಾ ಅಗಲವಾದ ಬದನೆನೂ ಉಂಟು.
ಹಾ
ಒಂದು ಗಿಡ ಅಷ್ಟು ಅಗಲ ಉಂಟು.
ಇದರ ಬೀಜಗಳನ್ನೆಲ್ಲ ನೀವೇ ಮಾಡೋದಾ ಗಿಡಗಳೆಲ್ಲ?
ಆ, ಈಗ ಸ್ವಲ್ಪ ಗಿಡಗಳನ್ನು ಬೀಜಕ್ಕೆ ಬಿಟ್ಟಿರ್ತಾರೆ, ಸ್ವಲ್ಪ ಗಿಡಗಳನ್ನು ನಮ್ಮ ರತ್ನಮಾನಸ ನಮ್ಮ ಊಟಕ್ಕೂ ಬಿಟ್ಟಿರ್ತಾರೆ.
ಹಾ ಬಿಳಿ ಬಿಳಿ ಬದನೆ ಎತ್ತು ಅದು ಕಾಣೋದಿಲ್ಲ, ಕರೆಕ್ಟ್ ಕಾಣಬೇಕಲ್ಲ.
ಹಾ
ಹಾ. ಇದು ಯಾವ ವೆರೈಟಿ ಇದು? ನೀವು ನೀವೇ ತಂದದ್ದು ಇದು?
ಹಾ ಹಾ ಮತ್ತೆ ಈಚೆ ಬಂದ್ರೆ ನಾವು ಮೆಣಸು ಸಿಗ್ತವೆ.
ಇದ್ರಲ್ಲಿ ತುಂಬಾ ಆಗುತ್ತಾ? ಹಾ
ಮೆಣಸಲ್ಲಿ ಸ್ವಲ್ಪ ಸಣ್ಣ ಗಿಡದಲ್ಲಿ ಇಷ್ಟು ಹೂ ಬಿಟ್ಟಿರ್ತವೆ.
ಹಾ
ಮತ್ತೆ ಒಂದೊಂದು ಮೆಣಸಾಗಿರ್ತದೆ.
ಓ ಆಗ್ಲಿ ಪ್ರಾರಂಭ ಆಗಿದೆ.
ಹಾ ರತ್ನಮಾನಸದಿಂದ ಮತ್ತೆ ಸಗಣಿಯಿಂದ ತಯಾರಿಸಿರುವ ಸ್ಪ್ರೇ ಅನ್ನು ಮಾಡ್ತಾರೆ.
ಇದು ಗೂಟಗಳಲ್ಲಿ ಬಸಳೆ ನೆಟ್ಟಿರೋದಾ?
ಹಾ
ಬಸಳೆ ಸಾಂಬಾರ್ ಮಾಡ್ತಾರಾ?
ಬಸಳೆ ಸಾಂಬಾರು ನಮ್ಗೆ ದಿನಾಲೂ ಮಾಡ್ತಾರೆ.
ಹಾ ನಿಮ್ಗೆ ಬೆಳಗಾಂ ಕಡೆಯಲ್ಲಿ ಬಸಳೆ ಇದೆಯಾ?
ನಮ್ಗೆ ಬೆಳಗಾವ್ ಕಡೆ ಎಲ್ಲ ಬಸಳೆ ಬಸಳೆ ಅಂದ್ರೇನು ಗೊತ್ತಿಲ್ಲ ನಮ್ಗೆ.
ಯಾವ ಬಸಳೆ ಅಂತ ಗೊತ್ತಿಲ್ಲ, ಬಿಸಲೆ ಅಂತ ಹೇಳ್ತೀರಾ?
ಹಾ
ಹಾ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತಾ?
ಇಲ್ಲಿ ಬಂದ್ಮೇಲೆ ನಮಗ್ ಬಸಳೆ ಅನ್ನೋದು ಗೊತ್ತಾಯ್ತು.
ಹಾ
ಮತ್ತೆ ನಮ್ ನಮ್ ಸೈಡ್ ಎಲ್ಲ ಮಾವಿನಕಾಯಿಗೆ ಇದು ಚೋತಾಪುರಿ ಅಂತ, ಇಲ್ಲಿ ಚೋತಾಪುರಿ ಅಂತಾರೆ.
ಹಾ ಹಾ ಹೇಗೆ ಆಗತ್ತೆ ಇಲ್ಲಿ ಬಂದ್ಮೇಲೆ, ಖುಷಿ ಆಗತ್ತಾ?
ನಮ್ ಸೈಡ್ ಎಲ್ಲ ಗೋ ಮಾವಿನಕಾಯಿ ಅಂತಾರೆ. ಇಲ್ಲಿ ಬಂದ್ ನಮಗೆ ನಮ್ಗೂ ಒಂದ್ ವರ್ಷ ಫಸ್ಟ್ ಬಂದಾಗ ನನಗ ತುಂಬಾ ಕಷ್ಟ ಆಕಿತ್ತು.
ಹಾ
ಈಗ ದಿನನಿತ್ಯ ನಮ್ಗೆ ಸರಿ ಆಗ್ತಿದೆ.
ಹಾ
ಎಲ್ರು ಐದು ಗಂಟೆಗೆ ಏಳ್ತಾರೆ.
ಹಾ
ಮತ್ತೆ ಯೋಗ ಮಾಡಿ ಹಾಲು ಕರೆದು ಅದೆಲ್ಲ ಮಾಡ್ತೀವಿ.
ಮನೇಲಿದ್ದಾಗ ಎಷ್ಟು ಏಳು ಗಂಟೆಗೆ ಹೇಳ್ತಿದ್ದದ?
ಮನೆಯಲ್ಲಿ ಇದ್ದಾಗ ನಾವು ಏಳು ಗಂಟೆಗೆ ಏಳ್ತಿದ್ವಿ.
ಅಂದ್ರೆ ಏಳು ಅಂದ್ರೆ ಏಳ್ಬೇಕು ಅಂತ ಹೇಳಿ ಅದಕ್ಕೆ ಸಟ್ಟಾಗಿ ಎದ್ದಿರೋದು ಏಳು ಗಂಟೆಗೆ.
ಹಾ
ಈಗ ಅದಕ್ಕೆ ಒಂದು ದಿನಚರಿ ಸೆಟ್ಟಿಂಗ್ ಬಂದಿದೆ.
ಹಾ
ಈಗ ಲೈಫ್ ಖುಷಿ ಆಗಿದೆ.
ಹಾ ನಮ್ಗೆ ತುಂಬಾ ಖುಷಿಯಾಗಿದೆ ಇಲ್ಲಿ ಬಂದು.
ಆ, ಓದ್ಲಿಕ್ಕೆಲ್ಲ ಖುಷಿ ಆಗತ್ತಾ?
ಓದ್ಲಿಕ್ಕೆಲ್ಲ ಇಲ್ಲಿ S D M secondary school ಉಂಟು. ಅಲ್ಲಿ ನಮ್ಗೆ ತುಂಬಾ ಕಲೀಲಿಕ್ಕೆ ಎಲ್ಲ ಫೆಸಿಲಿಟಿ ಉಂಟು.
ಹಾ ಹಾ
ಅಲ್ಲಿ ನಮ್ಗೆ ಲೈಬ್ರರಿ, ಕ್ರೀಡೆ ಅದೆಲ್ಲ ಉಂಟು.
ಎಲ್ಲದಕ್ಕೂ ಸಪೋರ್ಟ್ ಇದೆ.
ಹಾ ಹಾ ಸ್ಟೇಡಿಯಂ ಉಂಟು.
ದೊಡ್ಡ ದೊಡ್ಡ ಗ್ರೌಂಡ್ಗಳಿದೆ ಅಲ್ವಾ? ಸ್ಟೇಡಿಯಂ ಉಂಟು. ಹಾ ದೊಡ್ಡವರಾದ್ಮೇಲೆ ಏನಾಗ್ಬೇಕು ಅಂತಿದೆ?
ನಮ್ಗೆ ದೊಡ್ಡವರಾದ್ಮೇಲೆ ಯಾವ್ದಾದ್ರು ಒಂದು ಜಾಬ್ಗೆ ಹೋಗ್ಬೇಕಂತ ಆಸೆ ಉಂಟು.
ಹಾ, ಏನು ಜಾಬು?
ಇಂಜಿನಿಯರ್.
ಇಂಜಿನಿಯರ್ ಆಗ್ಬೇಕು ಅಂತಿದ್ಯಾ?
ಹಾಂ.
ಇಂಜಿನಿಯರ್ ಆಗಿ ಅಂತ ಹೇಳ್ತೇನೆ.
ಹ್ಞೂ.
ನಾ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೀತಮ್. ನಾನು ಬಾಗಲಕೋಟೆ ಡಿಸ್ಟಿಕ್ ಇಂದ ಬಂದಿದ್ದೇನೆ. ಇಲ್ಲಿ ನಾನು ಎರಡು ವರ್ಷ ಆಯ್ತು ಬಂದು, ಆಮೇಲೆ ಈ ಮೂರನೇ ವರ್ಷಕ್ಕೆ ಇದ್ದೇನೆ. ನಾನು ಹತ್ತನೇ ತರಗತಿಯಲ್ಲಿ ಬಂದು ಕಲಿತಿದ್ದೇನೆ. ಇದು ಮುಳ್ಳು ಸೌತೆ ಅಂತ, ಇದು ಬಳ್ಳಿ ಇದೆ.
ಹಾ ಹಾ
ಇಲ್ಲಿ ನಾವು ಹಲವಾರು ಸೌತೆಗಳನ್ನು ಬೆಳಿತೇವೆ.
ಹಾ
ಸೌತೆಯಿಂದ ಸಾಂಬಾರ್ ಮತ್ತೆ ಕಚ್ಚಂಬರನ್ನೆಲ್ಲ ವಿಧಿ- ವಿಧಿ ವಿವಿಧ ರೀತಿಯ ಪದಾರ್ಥವನ್ನು ಮಾಡ್ತೇವೆ.
ಹಾ
ಮತ್ತೆ ಜಾಸ್ತಿ ಆದ್ರೆ ಮಾರಾಟವನ್ನು ಮಾಡ್ತೇವೆ.
ಹಾ ಇದೀಗ ಖಾಲಿ ಬಿಟ್ಟಿದ್ರಲ್ಲ, ಏನದು?
ಇದು ಭತ್ತ ನಡ್ಸ್ತೇವೆ ನಾವು ಇಲ್ಲಿ.
ಹಾ
ಮಳೆಗಾಲದಲ್ಲಿ ಇನ್ನೂ ಸ್ವಲ್ಪ ಇನ್ನೊಂದ್ ಸ್ವಲ್ಪ ದಿವಸ ಬಿಟ್ಟು ಭತ್ತ ನಡ್ತೇವೆ ಇಲ್ಲಿ.
ಹಾ
ಇದು ಇದು ನೆಕ್ಸ್ಟ್ ಗದ್ದೆನೂ ಅಷ್ಟೇ ಭತ್ತ, ಇದು ಭತ್ತ.
ಎರಡರಲ್ಲಿ ಭತ್ತ ಮಾಡ್ತೀರಲ್ಲ.
ಹಾ.
ಈಗ ಊರಲ್ಲಿ ಇದ್ದಾಗ ಈ ರೀತಿಯಲ್ಲಿ ಕೆಲಸ ಮಾಡ್ತಿದ್ದ?
ಹಾ. ಇಲ್ಲ.
ಹಾ, ಏನು ಮಾಡ್ತಿರ್ಲಿಲ್ಲ?
ಇಲ್ಲ. ಇಲ್ಲ.
ಹಾ, ಇಲ್ಲಿ ಬಂದ್ಮೇಲೆ ಕಲ್ಸಿದ್ರ?
ಹಾ.
ಹಾ, ಮನೆಯಲ್ಲಿ ಖುಷಿ ಇದೆ ತಂದೆ ತಾಯಿಗೆಲ್ಲ ಇಲ್ಲಿ ಬಂದಿರೋದಕ್ಕೆ?
ಹಾ, ಇದೆ. ಹಾ, ಇದು ಬೂದ್ ಗುಂಬಳ.
ಹಾ ಹಾ ಇದು ಬೂದುಗುಂಬಳಾಗಿದೆ.
ಇದು ಹಳದಿ ಹಳದಿ ಎಲ್ಲ ಹೂ ಬಿಟ್ಟಿದೆ.
ಹಾ
ಇದು ಮೊನ್ನೆ ಅಷ್ಟೇ ಕೋದಿದ್ದಾರೆ ಇದನ್ನ.
ಹಾ ಗಾಡಿ ತಗೊಂಡು ಹೋಗ್ತಿದ್ದಾರೆ ಇಬ್ರು.
ಹಾ.
ಅವರು ನಿಮ್ಮ ವಿದ್ಯಾರ್ಥಿಗಳೇನಾ?
ಹಾ, ನಮ್ಮ ವಿದ್ಯಾರ್ಥಿಗಳು ಕಸ ಸುಡ್ಲಿಕ್ಕೆ ಹೋಗ್ತಿದ್ದಾರೆ.
ಪ್ರತಿಯೊಬ್ಬರಿಗೆ ದಿನ ಕೆಲಸ ಇರ್ತದಲ್ಲ ಇಲ್ಲಿ.
ಹೌದು.
ಹಾ, ಇದ್ರಲ್ಲಿ ಏನ್ ಹಾಕಿದಿರಿ?
ಅದು ಅಷ್ಟೇ ಬೂದ್ ಗುಂಬಳ.
ಹಾ, ಇದು ಬೂದುಗುಂಬಳ ಅಲ್ವಾ ಅಂತ? ಮುಳ್ಳು ಸೌತೆ ಮರ್ತೋಗಿದೆ ಅಂತ ಅಲ್ಲ?
ಆ, ಮುಳ್ಳು ಸೌತೆ.
ಹಾ ಹಾ ಹೇಗಿದೆ ಮುಳ್ಳು ಸೌತೆ?
ಇಲ್ಲಿ ಇದು ಮುಳ್ಳು ಸೌತೆ. ದಪ್ಪ ದಪ್ಪ ಉದ್ದುದಾಗ ಇದೆ.
ಮಾರಾಟನ ಮಾಡ್ತೀರಾ?
ಹಾ.
ಅದರ ದುಡ್ಡು ಸಂಸ್ಥೆಗೆ ಬರುತ್ತಾ?
ಹಾ, ಸಂಸ್ಥೆಗೆ ಬ- ಅಲ್ಲ, ಅವ್ರ್ ಮತ್ತೆ ಅವರು ಬೇರೆ ರೀತಿ ಟೊಮೆಟೊನೆಲ್ಲ ಕಳಿಸ್ತಾರೆ, ಅವ್ರು ಬೇರೆ ಕೊಡ್ತಾರೆ.
ಹಾ, ಅದರಲ್ಲಿ ಬೇರೆ.
ಹಾ.
ಈಗ ಆಲೂಗಡ್ಡೆಯಲ್ಲಿ ಇಲ್ಲಿ ಮಾಡಲ್ಲಲ್ಲ, ಅದೇ ದುಡ್ಡಿಂದ.
ಹಾ. ಇಲ್ಲ, ಅದೇ ಕಳಿಸ್ತಾರೆ ಅವ್ರು ಅಲ್ಲಿಂದ. ಹಾ.
ಇಲ್ಲೂ ಕೂಡ ಪೂರ್ತಿಯಾಗಿ ಟ್ರ್ಯಾಪರ್ಗಳನ್ನೆಲ್ಲ ಉಪಯೋಗ ಮಾಡ್ತಾರೆ. ಟ್ರ್ಯಾಪರ್ಗಳು ಎಲ್ಲ ಇದೆ.
ಹಾ, ಇದು ಹುಲ್ಲು ದನಗಳಿಗೆ, ಇದು ನೈಪರ್ ಅಂತ.
ಹಾ, ಯಾವ ರೇಟ್ ಇದೆ? ನೈಪರ್.
ಹಾ, ನೈಪರ್.
ಓ, ಇಲ್ಲಿ ಕೂಡ ಪಪ್ಪಾಯ ಚೆನ್ನಾಗಾಗಿದೆ ಅಲ್ಲ?
ಹಾ.
ಎಷ್ಟು ಟೈಮ್ ಇದೆ ಇದಕ್ಕೆ?
ಇದಕ್ಕೆ ಒಂದು ತಿಂಗಳ ಎರಡು ತಿಂಗಳ ಆಯ್ತು ನಾಟಿ.
ಹಾ,
ಇದಕ್ಕೆ ನಾವು ಗೊಬ್ಬರ ಮತ್ತೆ ಕಾಂಪೋಸ್ಟ್ ನೀರು ಹಾಕ್ತೇವೆ ಇಲ್ಲಿ.
ಈಗ ಈ ವಿಡಿಯೋ ನೋಡಿದ್ರೆ ನಿಮ್ಮ ಊರಿನ ಬಾಗಲಕೋಟೆಯಿಂದೆಲ್ಲ ನಿಮ್ಮ ಅಪ್ಪ ಅಮ್ಮನಿಗೆ ಫೋನ್ ಮಾಡ್ತಾರೆ, ಅದರೊಂದು ಬೀಜ ಕೊಡಿ ಅಂತ ಹೇಳಿ. ಇದೊಂದು ಗೂಟ ಸಿಸ್ಟಮ್ ಅಲ್ಲಿ ಬಸಳೆ ಹಾಕಿರುವಂತದ್ದಲ್ಲ.
ಹಾ.
ಇದು ಹುಲ್ಲು ಎಷ್ಟು ಎಕರೆಯಲ್ಲಿದೆ ಹುಲ್ಲು?
ಹುಲ್ಲು ಇದು ಈ ಇದು ಒಂದು ಐದು ಗೆದ್ದೆ ಇದೆ ಇದು.
ಓ, ಐದು ಗದ್ದೆಯಲ್ಲಿ ಹುಲ್ಲು.
ಹಾ.
ಅದನ್ನು ಕಟ್ಟಿ ಮಾಡಿ ಗಾಡಿಯಲ್ಲಿ ತಗೊಂಡು ಹೋಗುದಾ?
ಹಾ, ಗಾಡಿಯಲ್ಲಿ ತಗೊಂಡೋಗಿ ಸಂಜೆ ಮ- ಸಂಜೆ ದನಗಳಿಗೆ ಹಾಕೋದು ಇದನ್ನ.
ಹಾ,
ಹಾ.
ನೋಡಿ ಇಲ್ಲಿ ಮುಳ್ಳು ಸೌತೆಯನ್ನು ಹಾಕಿದ್ದಾರೆ. ಮುಳ್ಳು ಸೌತೆ ಅಲ್ಲ, ಸೌತೆ. ಅದರೊಟ್ಟಿಗೆ ಇಲ್ಲಿ ತೆಂಗಿನ ಗರಿಗಳನ್ನು ಹಾಕಿದ್ದಾರೆ. ನೇರ ನೆಲಕ್ಕೆ ಹೋದಾಗ ಸ್ವಲ್ಪ ರೋಗಗಳೆಲ್ಲ ಸ್ಪ್ರೆಡ್ ಆಗುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಇದನ್ನು ಪೂರ್ತಿ ಸೆಟ್ಟಿಂಗ್ ಮಾಡಿದ್ದಾರೆ. ಮತ್ತೆ ಮನೆಯವರಿಗೆಲ್ಲ ಏನು ಹೇಳ್ತೀವಿ, ನೋಡ್ತಿರ್ತಾರೆ ಯೂಟ್ಯೂಬ್ ಅಲ್ಲಿ ವಿಡಿಯೋನೆಲ್ಲ ಇದನ್ನು.
ಇದನ್ನ ನೋಡಿ ನೀವು ಎಲ್ಲರಿಗೂ ಬೇರೆ ರೀತಿಯಲ್ಲಿ ಸ್ಪ್ರೆಡ್ ಮಾಡಿ.
ಹಾ,
ಎಲ್ಲರಿಗೂ ಧನ್ಯವಾದ.
ನೋಡಿ ಸ್ನೇಹಿತರೆ, ನಿಮಗೆ ವಿದ್ಯಾರ್ಥಿಗಳು ಒಂದು ವಿವರಣೆಯನ್ನು ಕೊಟ್ಟರು. ಕೆಲವು ಸಲ ಅನ್ಸತ್ತೆ ನಮಗೆ, ಏನಿರೋ ಮಕ್ಕಳು ಹೇಳಿದನ್ನು ಹೇಳ್ತಿದಾರಲ್ಲ ಅಂತೇಳಿ. ಅವ್ರು ಅಷ್ಟಾದ್ರೂ ಹೇಳ್ತಿದಾರಲ್ಲ, ನಾವು ಅಷ್ಟೇ ಅಷ್ಟು ಕ್ಲಾಸ್ಗೆ ಹೋಗ್ತಿರುವಾಗ ನಮಗೆ ಮಾತಾಡ್ಲಿಕ್ಕೆ ಭಯ ಆಗ್ತಿತ್ತು, ನಾವು ಓಡ್ತಿದ್ವಿ ಎಲ್ಲೆಲ್ಲೋ. ಆದ್ರೆ ಅವರು ಅದನ್ನು ಮಾಡ್ತಿದ್ದಾರೆ. ಮಾಡೋದು ವೆರಿ ಇಂಪಾರ್ಟೆಂಟ್.
ಎಷ್ಟು ಚಂದ ಹೇಳ್ತಾರೆ, ಹೇಗೆ ಹೇಳ್ತಾರೆ ಅನ್ನೋದಕ್ಕಿಂತನೂ ಕೂಡ ಕೃಷಿ ಅನ್ನುವಂಥದ್ದು ಮಾಡೋದು ತುಂಬಾ ಇಂಪಾರ್ಟೆಂಟ್. ಬದುಕಿಗೆ ಅತ್ಯಂತ ಮುಖ್ಯವಾಗಿರುವಂಥದ್ದು ಕೃಷಿ. ಎಲ್ಲಿ ನೋಡಿದ್ರಲ್ಲಿ ಹಣ್ಣುಗಳು, ಕಾಯಿಗಳು, ತರಕಾರಿಗಳು, ಪಲ್ಯದ ಗಿಡಗಳು, ಅದು ಮತ್ತೆ ಒಂದು ಸಾಲಿಡ್ ಆಗಿರುವಂತ ಒಂದು ಸಿಸ್ಟಮ್ಸ್. ಸಾವಯವದಲ್ಲಿ ಆಗುವುದಿಲ್ಲ ಅಂತ ಯಾರು ಹೇಳ್ತಾರೆ? ಸೊ ನೋಡಿ, ಬುಡದಿಂದ ಸುಮಾರು ಎರಡು ಅಡಿಗೆ ಪಪ್ಪಾಯಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಈ ರೀತಿ ಒಂದು ವ್ಯವಸ್ಥಿತವಾಗಿರುವಂತಹ, ಸುಸ್ಥಿರ ಸಹಜವಾಗಿರುವಂತಹ ಕೃಷಿಕರೆಲ್ಲ ನೋಡ್ಲೇಬೇಕಾಗಿರುವಂತದ್ದು. ಧರ್ಮಸ್ಥಳ ಭಾಗಕ್ಕೆ ನೀವು ಎಷ್ಟೋ ಸಲ ಬರ್ತೀರಿ, ಉಜಿರೆ ಭಾಗಕ್ಕೆ ಬರ್ತೀರಿ, ಬೇರೆ ಬೇರೆ ಸಂಸ್ಥೆಗಳನ್ನ ನೀವು ನೋಡಿರ್ತೀರಿ. ಆದ್ರೆ ಇದೊಂದು ಸ್ಪೆಷಲ್ ಆಗಿರುವಂತ, ಇಡೀ ರಾಜ್ಯದಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂತ ಸಂಸ್ಥೆ. ನಮ್ಮ ಚಾನಲ್ನ ನೀವು ವೀಕ್ಷಕರಾಗಿದ್ರೆ, ಯಾರ್ಯಾರು ಇದರ ಹಳೆ ವಿದ್ಯಾರ್ಥಿಗಳು, ನಮ್ಮ ಸಂಸ್ಥೆಯ ಆ, ಯಾರ್ಯಾರು ಓಲ್ಡ್ ಸ್ಟೂಡೆಂಟ್ ಯಾರ್ಯಾರು ಇದ್ರಿ, ನೀವೆಲ್ಲ ಯಾರು ನೋಡ್ತಿದ್ರೆ ಒಂದು ಕಮೆಂಟ್ ಮಾಡೋದ್ರ ಮುಖಾಂತರ ಈ ರತ್ನ ಮಾನಸದ ವಿದ್ಯಾರ್ಥಿಗಳಿಗೆ ಬೆಂಬಲಿಸಿ ಅಂತ ಇರ್ತದೆ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.